Hi hello friends, welcome to Ruchi Malenadu. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಮಲೆನಾಡ ಮಧು. ಇವತ್ತು ನಿಮ್ಮ ರುಚಿ ಮಲೆನಾಡುವಿನಲ್ಲಿ ಮಕ್ಕಳಿಗೆ ತುಂಬ ಇಷ್ಟವಾಗುವಂತಹ ಪಾವ್ ಬಾಜಿ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ತಿದ್ದೀನಿ. ಪಾವ್ ಬಾಜಿನ ಸಿಂಗಲ್ಲಾಗಿ ಆಲೂಗೆಡ್ಡೆಲೂ ಸಹ ಮಾಡ್ಬೋದು, ಮಿಕ್ಸ್ ತರಕಾರಿಗಳನ್ನು ಬಳಸಿ ಕೂಡ ಮಾಡ್ಬೋದು. ಎರಡೂ ಕೂಡ ತುಂಬ ಟೇಸ್ಟಾಗಿರುತ್ತೆ. ನಾನು ಇಲ್ಲಿ ಮನೆಯಲ್ಲೇ ಇರುವಂತಹ ಮಿಕ್ಸ್ ತರಕಾರಿಗಳನ್ನು ಬಳಸಿ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನು ದಪ್ಪ ಆಲೂಗೆಡ್ಡೆ ತಗೊಂಡಿದ್ದೀನಿ 2, 3 ಚಿಕ್ಕ ಗಾತ್ರದ ಈರುಳ್ಳಿ, ಒಂದು ಒಗ್ಗರಣೆಗೆ ಹಾಗೂ ಬೇಯಲಿಕ್ಕೆ 2 ತಗೊಂಡಿದ್ದೀನಿ. ಒಂದು ಕ್ಯಾರೆಟು, ಒಂದು ಬೀಟ್ರೋಟು, ಸ್ವಲ್ಪ ಬಟಾಣಿ, ಕೊತ್ತಂಬರಿ ಸೊಪ್ಪು, 2 ದಪ್ಪ ಟೊಮೆಟೊ ಮತ್ತು ಎಲೆಕೋಸನ್ನು ತೊಗೊಂಡಿದ್ದೀನಿ. ನೀವು ಹೂಕೋಸಿದ್ರೆ ಹೂಕೋಸನ್ನು ಸಹ ಹಾಕೋಬೋದು. ಎಲೆಕೋಸು, ಹೂಕೋಸು, ದಪ್ಪ ಮೆಣಸಿಕಾಯಿ, ಯಾವುದೆಲ್ಲ ತರಕಾರಿ ಇದೆ ಅದನ್ನೆಲ್ಲ ಹಾಕಿ ಸಹ ಒಂದೊಂದೇ ಸಿಂಗಲ್ ಸಿಂಗಲ್ಲಾಗಿ ಹಾಕ್ಕೊಂಡು ನಾವು ಈ ಥರ ಒಂದು ಮಾಡ್ಕೋಬೋದು ಬಾಜಿನ. ಇಲ್ಲ ಅಂದರೆ ಸಿಂಗಲ್ ದಪ್ಪ ಆಲೂಗೆಡ್ಡೆಗಳನ್ನು ಒಂದು 3ರಿಂದ 4 ತಗೊಂಡು ಸಿಂಗಲ್ ಆಲೂಗೆಡ್ಡೆ ತರಕಾರಿ ಒಂದು ಉಪಯೋಗಿಸ್ಕೊಂಡು ಸಹ ಮಾಡ್ಬೋದು, ತರಕಾರಿ ಬೇಡ ಅಂತನ್ನೋರು. ನಾನು ಎಲ್ಲ ತರಕಾರಿಗಳನ್ನು ಸಹ ಮಕ್ಕಳಿಗೆ ಮಾಡಿಕೊಡೋದ್ರಿಂದ ಎಲ್ಲ ತರಕಾರಿಗಳು ಈ ಥರ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ, ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ ಅನ್ನೋದಕ್ಕೋಸ್ಕರ ಈ ಥರ ಮಾಡ್ತಾಯಿದ್ದೀನಿ. ನಿಮಗೆ ಹೇಗೆ ಅನುಕೂಲ ಹಾಗೆ ಮಾಡ್ಕೊಳ್ಳಿ. ನಂತರ ಇದನ್ನು ತರಕಾರಿಗಳನ್ನೆಲ್ಲ ಈ ಥರ ದಪ್ಪ ದಪ್ಪಾಗಿ ಹೆಚ್ಕೊಂಡು 6ರಿಂದ 7 ವಿಷಲ್ ಹಾಕ್ಸ್ಕೋಬೇಕಾಗತ್ತೆ. ಬೀಟ್ರೋಟನ್ನು ಹಾಕ್ಕೊಂಡಿರೋದ್ರಿಂದ ತುಂಬ ಕಲರ್ಫುಲ್ಲಾಗಿ ಬರುತ್ತೆ ಬಾಜಿ. ಈಗ ಒಗ್ಗರಣೆಗೆ 1 ಟೇಬಲ್ ಸ್ಪೂನ್ ಆಗೋಷ್ಟು ಬೆಣ್ಣೆ ತಗೊಂಡು ಈ ಹೆಚ್ಚಿಟ್ಟಂತಹ ತರಕಾರಿಗಳನ್ನೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಒಗ್ಗರಣೆಗೆ 1 ಟೇಬಲ್ ಸ್ಪೂನ್ ಬೆಣ್ಣೆ, 1 ಟೀ ಸ್ಪೂನ್ ಆಗೋಷ್ಟು ಜೀರಿಗೆ, ಒಂದು 8ರಿಂದ 10 ಬೆಳ್ಳುಳ್ಳಿ ಸಿಪ್ಪೆ ತೆಗೆದಿರುವಂಥದ್ದು, ಒಂದು ದಪ್ಪ ಗಾತ್ರದ ಈರುಳ್ಳಿ, ಹೆಚ್ಚಿಟ್ಟಂತಹ ತರಕಾರಿಗಳನ್ನು 5 ನಿಮಿಷಗಳ ಕಾಲ ಬಾಡಿಸ್ಕೊಳ್ಳೋಣ. ನಂತರ ಇದಕ್ಕೆ ಖಾರಕ್ಕೆ ಅನುಗುಣವಾಗಿ 2 ಟೇಬಲ್ ಸ್ಪೂನ್ ಆಗೋಷ್ಟು ಅಚ್ಕಾರದ ಪುಡಿ, 3 ಟೇಬಲ್ ಸ್ಪೂನ್ ಆಗೋಷ್ಟು ಪಾವ್ ಬಾಜಿ ಮಸಾಲ, 1 ಚಿಟಿಕಿ ಅರಿಶಿಣ, ಇಷ್ಟನ್ನು ಹಾಕ್ಕೊಂಡು ಒಂದು 5 ನಿಮಿಷಗಳ ಕಾಲ ಫ್ರೈ ಮಾಡ್ಕೊಳ್ಳೋಣ. ನಂತರ ಇದಕ್ಕೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ನೀರು ಹಾಕ್ಕೊಂಡು ನಂತರ ಲಾಸ್ಟಲ್ಲಿ ಮುಚ್ಚಳ ಮುಚ್ಚೋ ಟೈಮಲ್ಲಿ ನಾವು ಟೊಮೆಟೊನ ಹೆಚ್ಚಿಟ್ಕೊಂಡಿರ್ತೀವಲ್ಲ ಆ ಟೈಮಲ್ಲಿ ಹಾಕ್ಕೊಳ್ಳೋಣ. ಒಗ್ಗರಣೆಯಲ್ಲಿ ಬಾಡಿಸ್ಕೋಬೇಡಿ ಟೊಮೊಟೊನ, ಈ ಥರ ಕೊನೆಯಲ್ಲಿ ಹಾಕಿ ಒಂದು 6ರಿಂದ 7 ವಿಷಲ್ಲು ಕೂಗಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ 6ರಿಂದ 7 ವಿಷಲ್ ಆದ ನಂತರ ಕುಕ್ಕರ್ ಮುಚ್ಚಳ ಓಪನ್ ಮಾಡ್ತಾಯಿದ್ದೀನಿ. ನೋಡಿ, ಎಲ್ಲ ಚೆನ್ನಾಗಿ ಬೆಂದಿದೆ. ಆದ್ರೂ ಕೂಡ ಈ ಥರ ಸ್ಮ್ಯಾಶರ್ ಸಹಾಯದಿಂದ ಕ್ಲೀನಾಗಿ ಪ್ರೆಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಸ್ಮ್ಯಾಶ್ ಆಗುತ್ತೆ. ತರಕಾರಿಗಳು ಒಂದೂ ಸಹ ಕಾಣೋದಿಲ್ಲ ಯಾವ ತರಕಾರಿ ಹಾಕಿದ್ದೀವಿ ಅಂತ. ನೋಡಿ, ಬೀಟ್ರೂಟ್ ಹಾಕಿರೋದ್ರಿಂದ ಕಲ್ಲರಾಗಿ ಬಂದಿದೆ ಬಾಜಿ. ಈಗ ಒಂದು 5 ನಿಮಿಷಗಳ ಕಾಲ ಮತ್ತೆ ಸ್ಟವ್ ಹಚ್ಕೊಂಡು ಕುದಿಸ್ಕೊಳ್ಳೋಣ. ಒಗ್ಗರಣೆ ಕೊಟ್ಕೋಬೇಕಾಗತ್ತೆ ಇದಕ್ಕೆ.
ಇದು ಕೊನೆಯಲ್ಲಿ ಒಂದು ಕಾಲು ಇಂಚಷ್ಟು ಶುಂಠಿನ ನಾನು ತುರಿದು ಹಾಕ್ಕೊಳ್ತಾಯಿದ್ದೀನಿ ಟೇಸ್ಟಿಗೋಸ್ಕರ. ಬೆಳ್ಳುಳ್ಳಿ ಕೂಡ ಹಾಕೋಬೋದು, ನಾನು ಬೆಳ್ಳುಳ್ಳಿ ಹಾಕಿಲ್ಲ, ಇಲ್ಲಿ ಬರೀ ಶುಂಠಿನ ಆ್ಯಡ್ ಮಾಡ್ತಿದ್ದೀನಿ. ಒಗ್ಗರಣೆಗೆ 2 ಟೇಬಲ್ ಸ್ಪೂನ್ ಆಗೋಷ್ಟು ಬೆಣ್ಣೆ, 1 ಟೀ ಸ್ಪೂನ್ ಆಗೋಷ್ಟು ಜೀರಿಗೆ, ಒಂದು ಚಿಕ್ಕ ಗಾತ್ರದ ಈರುಳ್ಳಿ ಮತ್ತು ಕಸ್ತೂರಿ ಮೇಥಿ ಇಷ್ಟು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ನಂತರ ಇದನ್ನು ಬಾಜಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಒಂದು ಕಿವಿ ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಣ್ಣೆಲಿ ಮಾಡಲಿಕ್ಕೆ ಹೋಗಬೇಡಿ ಬಾಜಿನ. ಬೆಣ್ಣೆ ಇದ್ದರೆ ಆದಷ್ಟು ಬೆಣ್ಣೆನ ಉಪಯೋಗಿಸಿ ಮಾಡಿ, ತುಪ್ಪನೂ ಬೇಡ. ಬೆಣ್ಣೆಲಿ ಮಾಡೋದ್ರಿಂದ ಪಾವ್ ಬಾಜಿ ತುಂಬ ಚೆನ್ನಾಗಿರುತ್ತೆ. ಬನ್ನನ್ನು ಕೂಡ ಬೆಣ್ಣೆಲಿ ಫ್ರೈ ಮಾಡಿಕೊಂಡು ಈ ಥರ ಪಾವ್ ಬನ್ನನ್ನು ರೋಸ್ಟ್ ಮಾಡಿಕೊಂಡು ಈ ಥರ ಬಾಜಿ ಜೊತೆ ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ತುಪ್ಪಕ್ಕಿಂತ ಎಣ್ಣೆಗಿಂತ ಈ ಥರ ಬಟರ್ ಬೆಣ್ಣೆಯಲ್ಲಿ ಮಾಡೋದ್ರಿಂದ ತುಂಬ ಟೇಸ್ಟಾಗಿರುತ್ತೆ ಪಾವ್ ಬಾಜಿ. ಈ ಥರ ಎರಡೂ ಸೈಡು ಬೆಣ್ಣೆಲಿ ಸ್ವಲ್ಪ ರೋಸ್ಟ್ ಮಾಡಿಕೊಂಡು ಈಗ ಸರ್ವ್ ಮಾಡೋಣ, ತುಂಬ ಚೆನ್ನಾಗಿರುತ್ತೆ. ಇದ್ರ ಮಧ್ಯೆ ಇಟ್ಬಿಟ್ಟು ಸಹ ಮಾಡ್ಕೋಬೋದು, ಬನ್ನಲ್ಲೂ ಸಹ ಮಾಡ್ಬೋದು, ಇಲ್ಲ ಬ್ರೆಡ್ಡಲ್ಲೂ ಸಹ ಇದನ್ನು ಬಾಜಿ ಜೊತೆ ತಗೋಬೋದು. ಈ ಥರ ಪಾವ್ ಬನ್ನು ಅಂತ ಸಿಗುತ್ತೆ ಬೇಕ್ರಿಗಳಲ್ಲಿ, ಅದನ್ನು ಕೂಡ ಬಳಸ್ಕೋಬೋದು. ಮನೇಲೂ ಕೂಡ ಓವನ್ ಇದ್ದರೆ ಈಸಿಯಾಗಿ ಪಾವ್ ಬನ್ ಮಾಡ್ಕೋಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಬಾಜಿಗೆ ಮೇಲಿಂದ ನಿಂಬೆ ರಸ ಹಿಂಡ್ಕೊಂಡು ಸಣ್ಣದಾಗಿ ಹೆಚ್ಚಿಟ್ಟಂತಹ ಈರುಳ್ಳಿ, ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಮೇಲೆ ಇನ್ನೊಂದು ಸ್ವಲ್ಪ ಬೆಣ್ಣೆ ಹಾಕ್ಕೊಂಡು ಈ ಥರ ಪಾವ್ ಬನ್ನಿನ ಜೊತೆ ತಿಂತಾಯಿದ್ರೆ ಸೂಪರಾಗಿರುತ್ತೆ. ಖಂಡಿತವಾಗ್ಲೂ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಈ ಥರ ಎಲ್ಲ ಮನೇಲಿರೋ ತರಕಾರಿ, ಮಿಕ್ಸ್ ತರಕಾರಿಗಳನ್ನು ಬಳಸಿ ಮಾಡಿ, ತುಂಬ ಟೇಸ್ಟಾಗಿರುತ್ತೆ. ಇಲ್ಲ ಆಲೂಗೆಡ್ಡೆ ಒಂದರಲ್ಲೇ ಮಾಡ್ತೀವಿ ಅಂದರೆ ಇಷ್ಟ ಅಂದರೆ ಅದು ಕೂಡ ಮಾಡ್ಕೋಬೋದು. ಈ ಥರ ಒಮ್ಮೆ ಟ್ರೈ ಮಾಡಿ, ತುಂಬ ಟೇಸ್ಟಾಗಿತ್ತು. ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ ನೋಡಿ ಫ್ರೆಂಡ್ಸ್. ಈಸಿಯಾಗಿ ಮನೇಲೇ ಮಕ್ಕಳು ಬರೋ ಟೈಮಲ್ಲಿ ಸ್ಕೂಲಿಂದ ಈಸಿಯಾಗಿ ಮಾಡಿಕೊಡ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈಸಿಯಾಗಿ ಹೇಗೆ ಮಾಡೋದು ಅನ್ನೋದನ್ನ ನೀವು ಖಂಡಿತ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ಗಳಿಗೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈ ಥರ ಒಂದು ಈರುಳ್ಳಿ ಹಾಗೂ ಪಾವ್ ಬಾಜಿ ಈರುಳ್ಳಿ ಜೊತೆ ಬೆಣ್ಣೆ ಹಾಕ್ಕೊಂಡು ಮೇಲ್ಮೇಲೆ ಹುಳಿ ಹಿಂಡ್ಕೊಂಡು ಬನ್ನಿನ ಜೊತೆ ತಿಂತಾಯಿದ್ರೆ super. Thank you for watching.